ಹಾಯ್ ಫ್ರೆಂಡ್ಸ್, Duthi Vlogಗೆ ಸ್ವಾಗತ. ನಾನು ಅನಿತಾ ಚೇತನ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೇನೆ. ಇವತ್ತು ನಾನು ಡೈಲಿ ವ್ಲಾಗನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಸ್ವಲ್ಪ ದಿನದಿಂದ ನಾನು ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಕೆಲವೊಂದು ಕಾರಣಾಂತರಗಳಿಂದ ವೀಡಿಯೋಸ್ ಹಾಕ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಇನ್ನು ಮುಂದೆಯಾದರೂ ಡೈಲಿ ವ್ಲಾಗನ್ನು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೇನೆ. ಇದು ಸಂಡೇಯ ವ್ಲಾಗ್. ಇವತ್ತು ಸಂಡೇ ಏನು ನಾವು ಟೆಂಪಲ್ಗೆ ಹೊರಟಿದ್ದೇವೆ. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ವಿಘ್ನಗಳು ನಿವಾರಣೆ ಆಗಬೇಕು ಅಂತ ನಾವೇನೋ ಅಂದ್ಕೋತೇವೆ. ಅದಕ್ಕೋಸ್ಕರ ನಾನಿವತ್ತು ಕುಂದಾಪುರದ ಆನೆಗುಡ್ಡೆಯ ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಇವತ್ತಿನ ವ್ಲಾಗಲ್ಲಿ ನಾನು ಟೆಂಪಲಲ್ಲಿ ಯಾವ ರೀತಿ ಪೂಜೆಗಳಿರ್ತದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಹಾಗಾದರೆ ಬನ್ನಿ ಆನೆಗುಡ್ಡೆ ಟೆಂಪಲ್ಗೆ ವಿಸಿಟ್ ಮಾಡುವ. ಈ ಆನೆಗುಡ್ಡೆ ವಿನಾಯಕ ದೇವಸ್ಥಾನ ಉಡುಪಿಯಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿದೆ. ಅಂದರೆ ಉಡುಪಿಯಿಂದ ನಾವು ಕುಂದಾಪುರಕ್ಕೆ ಹೋಗುವ ದಾರಿ ಮಧ್ಯದಲ್ಲಿ, ಅಂದರೆ 30 ಕಿಲೋಮೀಟರ್ ದೂರ ಚಲಿಸಿದರೆ ಕುಂಬಾಶಿ ಅನ್ನೋ ಪ್ಲೇಸ್ ಸಿಗ್ತದೆ. ಕುಂಬಾಶಿಯಿಂದ ನಾವು ರೈಟ್ ಸೈಡಿಗೆ ತಗೊಂಡ್ರೆ ಈ ಆನೆಗುಡ್ಡೆ ವಿನಾಯಕ ದೇವಸ್ಥಾನಕ್ಕೆ ಹೋಗುವ ದಾರಿ ಸಿಗ್ತದೆ. ಅಲ್ಲೊಂದು ದ್ವಾರ ಸಿಗ್ತದೆ. ನೀವು ಟೆಂಪಲ್ಗೆ ಬರ್ತಾ ಇತ್ತಂತೆ ತುಂಬ ವೆಹಿಕಲ್ ಇತ್ತು ಇಲ್ಲಿ, ತುಂಬ ರಶ್ ಇತ್ತು. ಎಲ್ಲಿ ಪಾರ್ಕ್ ಮಾಡೋದು ಅಂತ ನೋಡ್ತಾ ಹೋಗ್ತಾ ಇದ್ವಿ. ಇಲ್ಲಿ ತುಂಬ ಜನ ಭಕ್ತರು ಇಲ್ಲಿ ಬರ್ತಾರೆ. ಅಂದರೆ ಈ ಉಡುಪಿ ಜಿಲ್ಲೆಯವರು ಏನಾದರೂ ಹೊಸ ಗಾಡಿ ತಗೊಂಡ್ರೆ ಅದಕ್ಕೆ ಪೂಜೆ ಮಾಡಲಿಕ್ಕೆ ಇದೇ ದೇವಸ್ಥಾನಕ್ಕೆ ಬರ್ತಾರೆ. ಹಾಗಾಗಿ ಇಲ್ಲಿ ಪ್ರತಿ ಸಲನೂ ಪ್ರತಿದಿನವೂ ಜನ ಜಾಸ್ತಿಯೇ ಇರ್ತಾರೆ ಅಂತ ಹೇಳ್ಬೋದು. ಇವತ್ತು ಕೂಡ ಹಾಗೆ ತುಂಬ ಜನ ಇದ್ದರು. ಪ್ರವಾಸಿಗರು ಬೇರೆ ಬೇರೆ ಊರಿಂದ ಕೂಡ ಈ ದೇವಸ್ಥಾನಕ್ಕೆ ಬಂದಿದ್ರು. ಇಲ್ಲಿ ನೋಡ್ತಾ ಇರ್ಬೋದು, ನಾವು ಕಾರ್ ಪಾರ್ಕ್ ಮಾಡೋಕ್ಕೆ ಎಷ್ಟೋ ದೂರ ಹೋಗ್ಬೇಕಾಯಿತು ನೋಡಿ.
ಕಾಳಿ ಬೈದಲ್ಲ ಹುಟ್ಟುಡು, ಕಾಳಿ ಬೈದಲ್ಲ ಹುಟ್ಟುಡು, ಕಾಳಿ ಬೈದಲ್ಲ ಹುಟ್ಟುಡು.
ನಿನ್ನೇನು ಈ ದೇವಸ್ಥಾನದಲ್ಲಿ ರಥೋತ್ಸವ ಇತ್ತಂತೆ, ಅದಕ್ಕೋಸ್ಕರ ಫುಲ್ಲು ದೇವಸ್ಥಾನದ ಸುತ್ತಮುತ್ತ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ, ಡೆಕೋರೇಷನ್ ಮಾಡಿದ್ದಾರೆ.
ದೇವಸ್ಥಾನದ ಒಳಗಡೆ ಫೋಟೋಶೂಟ್, ವಿಡಿಯೋ ಯಾವುದು ಮಾಡುವಾಗಿಲ್ಲ. ಅದಕ್ಕೋಸ್ಕರ ನಾವು ಕೂಡ ಅದನ್ನು ಪಾಲಿಸಿದ್ವಿ. ಒಳಗಡೆ ನಾವು ಯಾವುದೇ ವಿಡಿಯೋ ಶೂಟಿಂಗ್ ಮಾಡಲಿಲ್ಲ. ಅದಕ್ಕೋಸ್ಕರ ಈ ಸ್ಕ್ರೀನ್ ಮೇಲೆ, LED screen ಮೇಲೆ ಏನು ದೇವರಿಗೆ ಪೂಜೆ ಮಾಡೋದು ಏನೋ ಹಾಕಿದ್ದಾರೆ ಹೊರಗಡೆ ನೋಡಿ, ಅದನ್ನೇ ನಾನು ವೀಡಿಯೋಸ್ ಮಾಡಿ ಈ ಕ್ಲಿಪ್ಪಿಂಗ್ಸ್ನ ಇದರಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ.
ಅಲ್ಲಿ ಯಾಗದಲ್ಲಿ ಸುತ್ತುವಡು.
ಓಕೆ ಫ್ರೆಂಡ್ಸ್, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನನಗೆ ಸಪೋರ್ಟ್ ಮಾಡಿ. ನಮಸ್ತೆ.